ಮುಗೀತಾ ಸರ್, ವಿಜುವಲ್ಸ್ ತೊಗೊಂಡು ಬರೋದು.
ಸರ್, ಈಗಷ್ಟೇ ನಟ Darshan ಅವರನ್ನು ಕಸ್ಟಡಿಗೆ ತಗೊಂಡಿದ್ದಾರೆ. ಪ್ರತಿಯೊಬ್ಬರು ಈಗಷ್ಟೇ ನಟ Darshan ಅವ್ರಿಗೆ ಕಸ್ಟಡಿಗೆ ತಗೊಂಡಿದ್ದಾರಂತೆ. ಪ್ರತಿಯೊಬ್ಬರು ಫಸ್ಟ್ ಆಫ್ ಆಲ್ ಕಾನೂನಿಗೆ ಗೌರವ ಕೊಡಲೇಬೇಕು, ತಲೆ ತಗ್ಗಿಸ್ಲೇಬೇಕು. ಆ ಕೆಲಸನ ನಮ್ಮ dboss ಅವ್ರು ಮಾಡಿದ್ದಾರೆ. ಹಾಗಾಗಿ ಕಾನೂನಿಗೆ ಗೌರವದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ರೀತಿ. ಹಾಗಾಗಿ ಏನಂದಿದೆ, ಒಂದು ಕೊಲೆ ರೀತಿ ಆದಾಗ ಅವ್ರ ಕಸ್ಟಡಿಗೆ ತಗೊಂಡು ಎನ್ಕ್ವೈರಿ ಮಾಡೋದು ಸಹಜ. ಅದೇ ರೀತಿಯಲ್ಲಿ ಅವರು ಪೊಲೀಸರು ಏನು ಕೇಳಿದ್ದಾರೆ, ಕಸ್ಟಡಿಗೆ ಹೋಗಿ ಅವ್ರು ಏನು ಎನ್ಕ್ವೈರಿಗಳು ಕ್ವಶನ್ಗಳು ಕೇಳಬೇಕು, ಅದಕ್ಕೆ ಸಹಮತ ಕೂಡ dboss Darshan ಅವ್ರು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಕೊಲೆಗೂ ಅದಕ್ಕೂ ಸಂಬಂಧ ಇಲ್ಲ. ಎಲ್ಲರೂ ಸಮಯ ತಾಳ್ಮೆಯಿಂದ ಕಾಯಬೇಕಾಗಿ ವಿನಂತಿ ಅಷ್ಟೆ.
ಏನಿಲ್ಲ ಸರ್, ಇಲ್ಲಿ Darshan ಅವ್ರು ಬಂದಿದ್ದಾರೆ ಅಂತ ಗೊತ್ತಾಯಿತು. ನಾವೆಲ್ಲರೂ ಫ್ಯಾನ್ಸ್ ಅವರು ಸುಖದಲ್ಲೂ ಇದ್ವಿ, ಇವತ್ತು ಅವ್ರ ಕಷ್ಟದಲ್ಲಿ ಸ್ಟೇಷನ್ ಹತ್ರ ಬಂದಾಗಲೂ ಇರ್ತೀವಿ. ಇವಾಗ ನೋಡಿ ಬಾಸು ಅವ್ರು ಯಾವ ಥರ ಸಾಮಾನ್ಯರ ಥರ ಇರ್ತಾರೆ ಅಂದರೆ, ಈಗ ನಾನು ದೊಡ್ಡ ಹೀರೋ ಅಮ್ಮು ಬಿಮ್ಮು ಏನೂ ಇಲ್ಲ, ಕಾನೂನಿಗೆ ಗೌರವ ಕೊಡಬೇಕು. ಬಂದಿದ್ದಾರೆ, ಇನ್ವೆಸ್ಟಿಗೇಷನ್ ಅಟೆಂಡ್ ಮಾಡ್ತಾ ಇದ್ದಾರೆ. ನೋಡೋಣ, ನಮಗೊಂದೇ ಸರ್, ಬಾಸ್ ಯಾವಾಗಲೂ ಹೇಳ್ತಾ ಇರ್ತಾರೆ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ. ಆ ಕೆಲಸ ಅವ್ರು ಮಾಡಿರೋಕ್ಕೆ ಚಾನ್ಸೇ ಇಲ್ಲ ಅನ್ನೋದು ನಮ್ಮ ನಂಬಿಕೆ. ನೋಡೋಣ, ಇನ್ವೆಸ್ಟಿಗೇಷನ್ ನಡೀಲಿ, ಏನಾಗಿದೆ ನೋಡೋಣ. ಈಗ ಒಬ್ರು ಹೆಣ್ಮಕ್ಳು ಹೆಸರು ಬಂದಿರೋದ್ರಿಂದ ಹೆಣ್ಮಕ್ಳು ನಮ್ಮನೆ ಅಕ್ಕ ತಂಗಿದಿರಾದ್ರೂ ಯಾರಿಗೆ ಆದ್ರೂ ಕೋಪ ಬಂದೇ ಬರುತ್ತೆ. ಅದೇ ವಿಚಾರಕ್ಕಿದ್ದು ತಗ್ಲಾಕೊಂಡಿದ್ಯಾ ಅಥವಾ ಇದೇನಾದ್ರು ಬೇರೆ ವೈಯಕ್ತಿಕವಾಗಿ ನಡೆದಿದ್ಯಾ, ಇನ್ವೆಸ್ಟಿಗೇಷನ್ ಆಗಲಿ ನೋಡೋಣ. ಒಟ್ಟಿನಲ್ಲಿ ಬಾಸಿಗೆ ಸಾವಿರ ಸಾವಿರ ಪಿತೂರಿಗಳು ಮಾಡ್ತಾ ಇರ್ತಾರೆ. ಬೆಳಗ್ಗೆ ಎದ್ರೆ ಸಂಜೆ 11 ಗಂಟೆ, ನೈಟ್ 11:30 12 ಗಂಟೆ ಆದ್ರೂ ಬಾಸ್ ಏನಾದರೂ ಒಂದು ಇರಲೇಬೇಕು. ಏನೋ ಒಂದು ಇದೆ ಇವಾಗ, ಅದನ್ನು ಗೆದ್ಕೊಂಡ್ ಬರ್ತಾರೆ. ಏನು ಹೊಸ್ದೇನಲ್ಲ ಅವ್ರಿಗೆ ಗೆದ್ಕೊಂಡು ಆಚೆ ಬರೋದು, ಗೆದ್ಕೊಂಡು ಬಂದೇ ಬರ್ತಾರೆ. ಮತ್ತೆ ನಮ್ಮೆಲ್ಲರ ಜೊತೆ ನಾವು ಬಾಸ್ ಬಾಸ್ ಅಂತ ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಇವಾಗಲೂ ಬಾಸ್ ಆಚೆ ಬರೋವರೆಗೂ ಇಲ್ಲೇ ಇರ್ತೀವಿ. ಬಾಸಿಗೆ ನಾವು ಏನು ಸಪೋರ್ಟ್ ಮಾಡಬೇಕು, ನಾವು ಫ್ಯಾನ್ಸ್ ಯಾವಾಗಲೂ ಜೊತೇಲಿ ಇರ್ತೀವಿ. ನಮಗೆ ಯಾರು ಎಲ್ಲಿ ನಮಗೆ ಬೆಲೆ ಇಲ್ದಿರೋ ಟೈಮ್ಗಳಲ್ಲಿ ಒಬ್ಬ ನಾವು ನಾರ್ಮಲ್ ಆಗಿ ಹೋದ್ರೂ ಸೆಲೆಬ್ರಿಟಿ ಅನ್ನೋ ಫೀಲಲ್ಲಿ ಮಾತಾಡಿಸ್ತಾರಲ್ಲ, ಅದು ಬಾಸ್ ಗುಣ. ಅದಕ್ಕೋಸ್ಕರ ನಾವು ಯಾವಾಗಲೂ ಬಾಸ್ ಜೊತೆ ಇದ್ದೇ ಇರ್ತೀವಿ. ಜೈ D boss. Boss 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 boss, ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? Boss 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 boss. ಜೈ D boss. Challenging star Darshan ಗೆ, ಕನ್ನಡಿಗರ ಆರಾಧ್ಯ ದೈವನಿಗೆ, ಸೆಲೆಬ್ರಿಟಿಗಳ ಸೆಲೆಬ್ರಿಟಿಗೆ, ಭೂಮಿ ಪುತ್ರನಿಗೆ. Boss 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 boss. Siddaramaiah ಕೊಟ್ಟಿದ್ದನ್ನ, ಸಿದ್ದರಾಮಯ್ಯ ಕೊಟ್ಟಿದ್ದನ್ನ, ನಮ್ ಬಾಸ್ ಮನ್ಸು ಚಿನ್ನ. ಜೈ dboss.
ವಿಷಯ ನಿಮಗೆ ಯಾವಾಗ ಗೊತ್ತಾಯ್ತು?
ಸರ್, ಮಾತಾಡಿ ಸರ್ ಜೋರಾಗಿ.
ಸೊ
ಇವತ್ತೇನು ಘಟನೆ ಆಗಿದೆ ಅದಕ್ಕೆ ಇಡೀ ಚಿತ್ರರಂಗ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ. ತುಂಬ ದುಃಖಕರ ಸಂಗತಿ. ಮೊದಲೇ ನಾವು ಚಿತ್ರದುರ್ಗದ ವ್ಯಕ್ತಿ ರೇಣುಕಾ ಸ್ವಾಮಿ ಇದ್ದಾರಲ್ಲ, ಅವ್ರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ಸೊ ನಾವು ಮಾಧ್ಯಮದ ಮುಖಾಂತರ ನೋಡಿದ್ವಿ, ಗೊತ್ತಾಯಿತು, ತಿಳ್ಕೊಂಡ್ವಿ.
ಸರ್, ಒಬ್ಬ ಸೆಲೆಬ್ರಿಟಿ ಅಂದಾಗ ಈ ರೀತಿಯ ಒಂದಷ್ಟು ಸಂದೇಶಗಳು, ಮೆಸೇಜ್ಗಳು ಬರುವಂಥದ್ದು ಸಹಜ. ಆದ್ರೆ ಅಂಥವ್ರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗೋದಿದೆಯಲ್ಲ, ಒಬ್ಬ ಸೆಲೆಬ್ರಿಟಿಯಾಗಿ ಇದು ಎಷ್ಟು ಮಟ್ಟಿಗೆ ಸರಿ ಅಂತದ್ದು?
ಸರ್, ಖಂಡಿತ ಇದು ತನಿಖೆಯಿಂದ ಹೊರಬರಬೇಕು. ತನಿಖೆ ಆಗ್ತಾ ಇರೋದ್ರಿಂದ ನಿಮಗೂ ನಮ್ಗೆ ಎಷ್ಟು ಗೊತ್ತು ಅಷ್ಟೇ ಗೊತ್ತಿರೋದ್ರಿಂದ ದಯವಿಟ್ಟು ಯಾರು ಸುಳ್ಳು ವದಂತಿಗಳಿಗೆ ಕಿವಿಗೊಡಬೇಡಿ. ಸತ್ಯಾಸತ್ಯತೆ ತನಿಖೆಯಿಂದ ಆಚೆ ಬಂದೇ ಬರ್ತದೆ.
ಸರ್, ಸುಳ್ಳು ವದಂತಿ ಏನಿಲ್ಲ. ಪೊಲೀಸ್ ಕಮಿಷನರ್ ಅವರೇ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಹೇಳಿದ್ದಾರೆ. ಅಂದ್ರೆ ಇದರಲ್ಲಿ ನೇರವಾದ ಆರೋಪ ಇರೋದ್ರಿಂದ ಇದ್ರ ಸಿಕ್ಕದ ಸಾಕ್ಷಿ ಆಧರಿಸಿ Darshan ವಶಕ್ಕೆ ಪಡೆದಿದ್ವಿ, ಅರೆಸ್ಟ್ ಮಾಡಿದ್ವಿ ಅನ್ನುವಂಥದ್ದು. ಸೊ ಅಂದ್ರೆ ಈ ಸದ್ಯಕ್ಕೆ ಕೇವಲ ಆರೋಪಗಳಿಗೋಸ್ಕರ ಕೇವಲ ಅಲ್ಲೋಗಿ ವಿಚಾರಣೆ ಮಾಡುವಂಥದ್ದು ಮಾಡ್ತಾ ಇದ್ರೆ, ಅರೆಸ್ಟ್ ಮಾಡ್ಕೊಂಡು ಬಂದು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೇರವಾಗಿ ಅವ್ರಿಗೆ ಆರೋಪ ಅಂದ್ರೆ ಅವ್ರು ಭಾಗಿಯಾಗಿದ್ದಾರೆ, ಅವರೇ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳಿ.
ಅದೇ ಹೇಳಿದೆ ಸರ್, ಇದಾದ್ಮೇಲೆ ಸತ್ಯ ಗೊತ್ತಾಗುತ್ತೆ. ಅಲ್ಲಿಗೆ ಕಾದು ನೋಡಿದ ಜೊತೆಗೆ ಈ ಒಂದು.